Good morning childrens. ಇವತ್ತ ನಾವು ಏನ್ ಅಭ್ಯಾಸ ಮಾಡೋಣ ಅಂತಂದ್ರ ಭಾಗಾಕಾರ ಮಾಡಿ ತಾಳೆ ನೋಡುವುದು. ಅಂದ್ರ ಭಾಗಾಕಾರ ಲೆಕ್ಕ ಮಾಡೋಣ. ಆ ಭಾಗಾಕಾರ ಲೆಕ್ಕ ಸರಿ ಅದ ಇಲ್ಲ ಅಂತ ನೋಡ್ಬೇಕಂದ್ರ ನಾವೇನ್ ಮಾಡ್ಬೇಕು? ತಾಳೆ ನೋಡ್ಬೇಕು. ಏನ್ ಮಾಡ್ಬೇಕು? ತಾಳೆ ನೋಡ್ಬೇಕು. ತಾಳೆ ನೋಡಿ ಉತ್ತರ ಸರಿ ಅದ ಇಲ್ಲ ನಾವು ಕಂಡು ಹಿಡಿಬೇಕು. ಈಗ ಒಂದು ಭಾಗಾಕಾರದಲ್ಲಿ ಭಾಗಗಳದಾವ, ಸಂಖ್ಯೆಗಳಿಗೆ ಒಂದೊಂದು ಹೆಸರು ಅದಾವ. ಯಾವ ಹೆಸರು ಅನ್ನೋದು ಗುರುತಿಸ್ಕೊಳ್ಳೋಣ. 836 ಬಾಗ್ಲೆ 3 ಅಂತದ. ಇದರಲ್ಲಿ ಭಾಜ್ಯ ಯಾವುದು, ಭಾಜಕ ಯಾವುದು, ಭಾಗಲಬ್ಧ ಯಾವುದು, ಶೇಷ ಯಾವುದು ಅನ್ನೋದು ನೋಡೋಣ. ಫಸ್ಟ್ನೇದು ಇನ್ನೊಂದು ಭಾಗಾಕಾರದಲ್ಲಿ ಎರಡು ಸಂಕೇತಗಳಾಗಿ ಗುರುತಿಸುತ್ತೀವಿ ನಾವು. ಭಾಗಾಕಾರ ಚಿಹ್ನೆಗಳು ಎಷ್ಟದಾವ? ಎರಡು ಚಿಹ್ನೆಗಳು. ಒಂದನೇ ಚಿಹ್ನೆ ಯಾವ್ದದ? ಇದು ಒಂದನೇದು ಈ ತರ ಚಿಹ್ನೆಯಾಗಿ ಗುರುತಿಸ್ತೀವಿ. ಎರಡನೇದು ಇನ್ನೊಂದು ಭಾಗಾಕಾರ ಮಾಡ್ಬೇಕಾದ್ರ ಈ ತರ ಚಿಹ್ನೆ ಗುರುತಿಸ್ತೀವಿ. ಗೊತ್ತಾ ನಿಮ್ಗ? ಈ ತರ ಸಂಖ್ಯೆ ಬರಿಬೇಕಂದ್ರ ಈ ಚಿಹ್ನೆ ಬರಿತೀವಿ. ಲೆಕ್ಕ ಮಾಡ್ಬೇಕಂದ್ರ ಇದು ಹಾಕೋತೀವಿ. ಇದು ಹಾಕೊಂಡಾಗ ಯಾವ ಲೆಕ್ಕ ಅಂತೀವಿ ನಾವು? ಭಾಗಾಕಾರ ಲೆಕ್ಕ ಅಂತ ಹೇಳ್ತೀವಿ. ಹೌದಾ? ಈಗ ಒಂದ್ ಸಂಖ್ಯೆ ಕೊಟ್ಟಿನಿ. ಈ ಸಂಖ್ಯೆಗಳಲ್ಲಿ ಭಾಜಕ ಯಾವುದು, ಭಾಜ್ಯ ಯಾವುದು, ಭಾಗಲಬ್ಧ ಯಾವುದು, ಶೇಷ ಯಾವುದು ನೋಡೋಣ. 836 ಬಾಗ್ಲೆ ಎಷ್ಟದ? ಇದು 3 ಅದ. ಹೌದಾ? ಇವಾಗ ಲೆಕ್ಕ ಮಾಡು. ಇದು ಏನದ? ಭಾಜಕ. ಇದಕ್ಕೆ ಏನಂತ ಕರೀತಾರ? 3 ಅನ್ನೋ ಸಂಖ್ಯೆಗೆ ಭಾಜಕ. ಇದು ಯಾವುದು? ಭಾಜ್ಯ. ಇದು ಯಾವುದು? ಭಾಜ್ಯ. ಇಲ್ಲಿ ಬಂದಂತ ಉತ್ತರಕ್ಕೆ ಏನಂತಾರ? ಭಾಗಲಬ್ಧ. ಇದು ಭಾಗಲಬ್ಧ. ಇಲ್ಲಿ ನೋಡ್ರಿ, ಸಂಖ್ಯೆ 836 ಅದ. ಬಾಗ್ಲೆ ಎಷ್ಟದ? 3 ಅದ. ಅಂದ್ರ ನಾವ್ ಇದಕ್ಕೆ ಹೇಳ್ತೀವಿ ಭಾಜಕ 3 ಅಂತ ಕರಿತೀವಿ. ಇದಕ್ಕ ಭಾಜಕ ಅಂತಾರ, ಇದು ಭಾಜ್ಯ ಅಂತಾರ. ಇಲ್ಲಿ ಬಂದಂತ ಲೆಕ್ಕ ಮಾಡಿ ಬಂದಂತ ಉತ್ತರಕ್ಕೆ ಏನಂತಾರ? ಭಾಗಲಬ್ಧ ಅಂತಾರ. ಏನಂತಾರ? ಭಾಗಲಬ್ಧ. ಇವಾಗ ನೋಡು, ನಾವು ಭಾಗಾಕಾರ ಮಾಡ್ಬೇಕಂತಂದ್ರ ಮೊದಲು ಏನ್ ಮಾಡ್ಬೇಕು? ಇಲ್ಲಿ ಒಂದು ಮಗ್ಗಿ ಕೊಟ್ಟಿವಿ. ಯಾವ ಮಗ್ಗಿ ಕೊಟ್ಟಿವಿ? 3 ಮಗ್ಗಿ ಕೊಟ್ಟಿವಿ. 3 ಮಗ್ಗಿಯನ್ನ ಬರ್ಕೋಬೇಕು. 3 1 3, 3 3 9, 3 4 12, 3 5 15, 3 6 18, 3 7 21, 3 8 24, 3 9 27, 3 30. ಇಲ್ಲಿ ಯಾವ ಸಂಖ್ಯೆ ಕೊಟ್ಟಿರ್ತದೋ ಆ ಸಂಖ್ಯೆ ಮಗ್ಗಿಗಳನ್ನ ಪೂರ್ಣವಾಗಿ ಹಾಕೋಬೇಕು. ಪೂರ್ಣವಾಗಿ ಹಾಕೊಂಡಿವಿ. ಈಗ ಇವಾಗ ನೋಡ್ಬೇಕು, 8 ಅನ್ನೋ ಸಂಖ್ಯೆ ಅದ. 8 ಅನ್ನೋದು 3ರಲ್ಲಿ ಅದ ಇಲ್ಲ. ಅದು ಏನ್ ಮಾಡ್ಬೇಕು? 8ಕ್ಕಿಂತ ಸಣ್ಣ ಸಂಖ್ಯೆ ಯಾವ್ದದ ನೋಡ್ಬೇಕು. ಯಾವ್ದದ? 6. 3 ಎಷ್ಟಲ 6 ಅದ ಇದು?
3 2 6, ಹೌದಾ? 8. ಇದು ಏನ್ ಮಾಡ್ಬೇಕು? 8ರಲ್ಲಿ 6 ಕೂಡಿಸಬಾರ್ದು. ಏನ್ ಮಾಡ್ಬೇಕೀಗ? ಕಳಿಬೇಕು. 8ರಲ್ಲಿ 6 ಕಳೆದಾಗ ಎಷ್ಟಾಗ್ತದ? 2. ಆಮೇಲೆ ಈ ಸಂಖ್ಯೆ ಏನೈತಲ್ಲ, ಈ ಸಂಖ್ಯೆ ಇಳಿಸ್ಕೋಬೇಕು ನಾವು. ಮೂರನ್ನ ಸಂಖ್ಯೆ ಕೆಳಗೆ ಇಳಿಸ್ಕೋಬೇಕು. ಎಷ್ಟಾತ ಈಗ ಸಂಖ್ಯೆ? 23. ಮೂರು ಮಗ್ಗಿಯಲ್ಲಿ 23 ಅದ ಏನ್ ನೋಡ್ಕೋಬೇಕು. ಐತಿ ಮೂರು ಮಗ್ಗಿಯಲ್ಲಿ? ಇಲ್ಲ. ಎಷ್ಟದ? 23ಕ್ಕಿಂತ ಸಣ್ಣ ಸಂಖ್ಯೆ ಯಾವ್ದದ? 3 ಎಷ್ಟಲ 21 ಅದ? ಎಷ್ಟು? 3 7 21 ಅದ. ಇಲ್ಲಿ ಏನ್ ಹಾಕೋಬೇಕು ಮತ್ತ? ನಾವು ಭಾಗಲಬ್ಧದಲ್ಲಿ 7 ಹಾಕೋಬೇಕು. 3 7 21. ಮತ್ತ ಈಗ ಏನ್ ಮಾಡ್ಬೇಕು ನಾವು? ಕೂಡಿಸ್ಬೇಕು, ಕಳಿಬೇಕು? ಕಳಿಬೇಕು. ಕಳಿಬೇಕಂದ್ರ 3ರಲ್ಲಿ 1 ಕಳೆದ್ರೆ ಎಷ್ಟು? 2ರಲ್ಲಿ 2 ಕಳೆದ್ರ 0. ಇವಾಗ ಎಷ್ಟು ಬತ್ ನಮಗ? 2. ಇಲ್ಲಿ ಮುಂದೆ ಯಾವ್ದಾದ್ರು ಸಂಖ್ಯೆ ಅದ ಏನು ಮತ್ತ? ಯಾವ ಸಂಖ್ಯೆ ಉಳಿತಿಲ್ಲಿ? 6 ಅನ್ನೋ ಸಂಖ್ಯೆನ ಮತ್ತೆ ನಾವಿಲ್ಲಿ ಇಳಿಸ್ಕೋಬೇಕು. ಎಷ್ಟದ ಇಲ್ಲಿ? 6. ಎಷ್ಟಾಯ್ತು ಇದು? ಎರಡು ಸಂಖ್ಯೆ ಸೇರಿ 26. ಮತ್ತೆ ಈಗ ಏನ್ ಮಾಡ್ಬೇಕು ನಾವು?
ನೋಡ್ಬೇಕ್ರಿ.
ಏನ್ ನೋಡ್ಬೇಕು? ಮೂರರ ಮಗ್ಗಿಯನ್ನ ನೋಡ್ಬೇಕು. ಮೂರರ ಮಗ್ಗಿಯಲ್ಲಿ 26 ಅದ ಏನೋ ಅಂತ ನೋಡ್ಬೇಕು. ಐತಿ? ಇಲ್ಲ. ಮೂರ ಮಗ್ಗಿಯಲ್ಲಿ 26 ಇಲ್ಲ. 26ಕ್ಕಿಂತ ಸಣ್ಣ ಸಂಖ್ಯೆ ಯಾವ್ದದ? 24. 3 ಎಷ್ಟಲ 24? 3 ಎಂಟ್ಲ, 3 ಎಂಟ್ಲ 24. ಇವಾಗ ಏನ್ ಮಾಡ್ಬೇಕಿದು? ಕಳಿಬೇಕು. 6ರಲ್ಲಿ 4 ಕಳೆದ್ರ, 2ರಲ್ಲಿ 2 ಕಳೆದ್ರ 0. ಇವಾಗ ಮತ್ತಿಲ್ಲಿ ಮುಂದೆ ಸಂಖ್ಯೆ ಅದ ಇಲ್ಲಿ? ಇಲ್ಲ. 3 ಸಂಖ್ಯೆ ಇತ್ತು, ಒಂದು ಸಂಖ್ಯೆ ಇಲ್ಲಿ ಭಾಗಿಸಿದೀವಿ, ಒಂದ್ ಸಂಖ್ಯೆ ಇಲ್ಲಿ ಭಾಗಿಸಿದೀವಿ, ಇನ್ನೊಂದ್ ಸಂಖ್ಯೆ ಇಲ್ಲಿ ಭಾಗಿಸಿದೀವಿ. ಇವಾಗ ನಮಗ್ ಸಂಖ್ಯೆ ಉಳಿದಿಲ್ಲ. ಇವಾಗ ಇದಕ್ಕೆ ಏನಂತ ಕರೀತಾರ ಅಂದ್ರ ಶೇಷ. ಏನಿದು? ಶೇಷ. ಭಾಗಾಕಾರದಲ್ಲಿ 4 ಭಾಗಗಳು ಏನಂತಂದ್ರ ಭಾಜಕ 3, ಭಾಜ್ಯ 836, 278 ಭಾಗಲಬ್ಧ, ಶೇಷ 2. ಇವಾಗ ನಾವು ಯಾವ ಲೆಕ್ಕ ಮಾಡ್ತೀವಿ? ಭಾಗಾಕಾರ ಲೆಕ್ಕವನ್ನ ಕಂಪ್ಲೀಟ್ ಮಾಡ್ತೀವಿ. ಭಾಗಾಕಾರ ಲೆಕ್ಕ ಕಂಪ್ಲೀಟ್ ಆಯ್ತು. ಇವಾಗ ಏನು ಉಳಿತಿಲ್ಲಿ? ತಾಳೆ ನೋಡುವುದು. ಭಾಗಾಕಾರ ಮಾಡಿ ಇದು ಲೆಕ್ಕ ನಮಗ್ ಕರೆಕ್ಟ್ ಬಂದದ ಇಲ್ಲ ಅಂತ ಹೇಳಿ ನಾವು ತಾಳೆ ನೋಡ್ಬೇಕು. ಏನ್ ಮಾಡ್ಬೇಕು ಈಗ ಇಲ್ಲಿ? ತಾಳೆ ನೋಡ್ಬೇಕು. ಇವಾಗ ತಾಳೆ ನೋಡ್ಬೇಕಂದ್ರ ಒಂದು ಸಂಖ್ಯೆ ಹಾಕೋಬೇಕು. ಯಾವ ಸಂಖ್ಯೆ ಅಂತಂದ್ರ ಭಾಗಾಕಾರದಲ್ಲಿ ಭಾಗಲಬ್ಧ ಬಂದಂತಹ ಸಂಖ್ಯೆ ಹಾಕೋಬೇಕು. ಭಾಗಲಬ್ಧ ಸಂಖ್ಯೆ ಎಷ್ಟು ಬಂದದ ಈಗ ಇಲ್ಲಿ?
278 ಭಾಗಲಬ್ಧವನ್ನ ತಾಳೆಯಲ್ಲಿ ಹಾಕೋಬೇಕು. ಹೌದಾ? ಭಾಜಕ ಎಷ್ಟದ ನಮ್ದು? ಎಷ್ಟು ಭಾಜಕ? ಭಾಜಕ 3 ಹಾಕೋಬೇಕಂದ್ರೆ ಇಲ್ಲಿ ಗುಣಾಕಾರ ಚಿಹ್ನೆ ಹಾಕೋಬೇಕು. ಗುಣಿಸಿದ್ರ ನಮಗ ಭಾಗಾಕಾರ ಮಾಡೋದು ಲೆಕ್ಕ ಸರಿಯೋ ತಪ್ಪಂತ ತಿಳಿತದ. ಹೌದಾ? 3 ಹಾಕೊಂಡ್ರೆ 3 ಎಷ್ಟಲೇ 24, 3 ಎಷ್ಟಲೇ 24, 3 ಎಂಟ್ಲೆ 24. ಹೌದಾ? 3 ಏಳೇ ಎಷ್ಟು? 21. ಇದು 2 ಏನ್ ಮಾಡ್ಬೇಕು ನಾವು? ಕೂಡಿಸ್ಬೇಕು, ಕಳಿಬೇಕು? ಕೂಡಿಸ್ಬೇಕು. 3 ಏಳೇ 21, ಇದು 2 23. ಹೌದಾ? 3 ಎರಡಲೇ ಎಷ್ಟು? 6. ಇಲ್ಲಿ ಎಷ್ಟದ? 3. 3 ಎಂಟ್ಲೆ 6, 6 ಪ್ಲಸ್ 2 ಎಷ್ಟಾಗ್ತದ? 8. ಕೈಲ ಬಂದಿರುವಂತಹ ಸಂಖ್ಯೆ ನಾವ್ ಏನ್ ಮಾಡಿದೀವಿ? ಕೂಡಿಸ್ಕೊಂಡಿವಿ, ಪ್ಲಸ್ ಮಾಡ್ಕೊಂಡಿವಿ. ಇವಾಗ ಎಷ್ಟು ಬಂದದ ಇಲ್ಲಿ ಉತ್ತರ? ಭಾಗಲಬ್ಧ ಸಂಖ್ಯೆ ಇಟ್ಕೊಂಡಿವಿ, ಭಾಜಕ ಇಟ್ಕೊಂಡಿವಿ. ಇವೆರಡು ಗುಣಿಸಿದಾಗ ನಮಗ 834 ಬಂದದ. ಈಗ ಇದು ಇಲ್ಲಿ ಸಂಖ್ಯೆ ಎಷ್ಟದ? 836ದ. ಇಲ್ಲಿ 834 ಬಂದದ. ಇವಾಗ ನಾವ್ ಏನ್ ಮಾಡ್ಬೇಕು ಅಂತಂದ್ರ ಶೇಷ ಎಷ್ಟು ಉಳ್ದದ? 2 ಶೇಷ ಉಳ್ದದ. ಈ 2 ಶೇಷವನ್ನ ಇಲ್ಲಿ ಏನ್ ಮಾಡ್ಕೋಬೇಕು? ಪ್ಲಸ್ ಮಾಡ್ಕೋಬೇಕು. ಹೌದಾ? ಇದು ಭಾಗಲಬ್ಧ ತಗೊಂಡಿವಿ. ಹೌದಾ? ಇದು ಭಾಜಕ ತಗೊಂಡಿವಿ. ಆಮೇಲೆ ಇದು ಏನಾಗ್ಯದ? ಶೇಷ. ಇದು ಶೇಷ ತಗೊಂಡಿವಿ. ಇವಾಗ ಏನ್ ಮಾಡ್ಬೇಕು ನಾವು? ಕೂಡಿಸ್ಕೋಬೇಕು. ಬಂದಂತಹ ಭಾಗಲಬ್ಧ ತಗೊಂಡು ಭಾಜಕದಲ್ಲಿ ಗುಣಿಸಿಗಿ ಆಮೇಲೆ ಶೇಷವನ್ನ ಪ್ಲಸ್ ಮಾಡ್ಕೊಂಡಿವಿ. ಶೇಷವನ್ನ ಕೂಡಿಸ್ಕೋಬೇಕಂದ್ರ ಬಂದಂತ ಉತ್ತರ 4ರಲ್ಲಿ 2 ಕೂಡಿಸಿದ್ರ 6. 3ರಲ್ಲಿ ಸಂಖ್ಯೆ ಅದೇನಿಲ್ಲಿ? ಅದು ಸಂಖ್ಯೆ ಏನ್ ಮಾಡ್ಬೇಕು ನಾವು? 3 ಇಟ್ಕೋಬೇಕು. ಇವಾಗ ಏನ್ ಸಂಖ್ಯೆ ಅದ 8ರ ಕೆಳಗ? ಇಲ್ಲ, 8ನ್ನ 8 ಹಾಗೆ ಇಟ್ಕೋಬೇಕು. ಈಗ ಎಷ್ಟು ಬಂತು ಉತ್ತರ? ಅಂದ್ರ ನಮ್ ಭಾಜ್ಯ ಎಷ್ಟಿತ್ತು? 800. ಅಂದ್ರ ನಮ್ಮ ಲೆಕ್ಕ ಕರೆಕ್ಟ್ ಅದ, ಸರಿಯೋ ತಪ್ಪ? ಇದು ಸರಿ ಅದ. ಅಂದ್ರ ನಾವು ಭಾಗಾಕಾರ ಮಾಡಿರೋ ಲೆಕ್ಕ, ಭಾಗಾಕಾರ ಮಾಡಿದಾಗ ನಮಗ ಶೇಷ 2 ಬತ್ತು, ತಾಳೆ ನೋಡಿದಾಗ ನಮಗ 836 ಭಾಜ್ಯ ಬತ್ತು. ಇದು ಸರಿಯಾದ ಉತ್ತರ. ತಾಳೆ ಈ ರೀತಿ ನೋಡ್ಬೇಕು. ಆಮೇಲೆ ಇಲ್ಲಿ ಇನ್ನೊಂದು ತೋರಿಸಿ, ಏನಂತಂದ್ರ 836 ಬಾಗ್ಲೆ 3 ಅಂತ ಹೇಳಿದ್ವಿ. ಇಲ್ಲಿ ಬಿಡಿಯಾಗಿ ಹೇಳ್ತೀನಿ ನಿಮಗೆ, ಬಿಡಿ ಬಿಡಿಯಾಗಿ ತೋರಿಸ್ತೀನಿ. ಏನಂತಂದ್ರ ಭಾಜಕ ಎಷ್ಟದ ಅಲ್ಲಿ? 3. ಭಾಜಕ ಎಷ್ಟದ?
ಭಾಜ್ಯ ಎಷ್ಟದ?
836.
836. ಆಮೇಲೆ ಭಾಗಲಬ್ಧ ಎಷ್ಟದ? 278. ಹೌದಾ? ಆಮೇಲೆ ಶೇಷ ಎಷ್ಟದ?
7.
ಶೇಷ ಎಷ್ಟದ? 2 ಬಂತು. ಆಮೇಲೆ ಈ ಸದ್ಯಕ್ಕೆ ಈ ಬಂದಂತಹ ಭಾಗಲಬ್ಧ ಉತ್ತರವನ್ನ ತಾಳೆ ನೋಡಿದ್ವಿ. ಈಗ ಈ ಭಾಗಾಕಾರ ಲೆಕ್ಕ ಸರಿಯಾಗದ. ಈ ತರ ನಾವು ಭಾಗಾಕಾರ ಮಾಡಿ ತಾಳೆ ನೋಡ್ಬೇಕು. ಹೌದಾ? ತಿಳಿದ ಎಲ್ಲರಿಗೂ? ಅರ್ಥ ಆಯ್ತು? Very good. ಈಗ ಗುಣಾಕಾರ ಲೆಕ್ಕವನ್ನ ಮುಂದಿನ ಅಭ್ಯಾಸದಲ್ಲಿ ಹೇಳ್ತೇನೆ.